ವೀಕ್ಷಕರೇ, ಖಚಿತವಾಗಿದೆ. ಹೌದು, ಏನು ಖಚಿತವಾಗಿದೆ? ಡಿಕೆ ಶಿವಕುಮಾರ್ ಸದನದಲ್ಲಿ ಸದಾವತ್ಸಲ ಹಾಡಿದ ಮೇಲೆ ಸಿದ್ದರಾಮಯ್ಯರನ್ನು ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸುವ ಸಂಪೂರ್ಣ ಕೆಲಸ ಮಾಡಿ ಮುಗಿಸಿದ್ದು ಖಚಿತ ಆಗಿದೆ ಎನ್ನುವರು ಇದ್ದಾರೆ. ಈ ರೀತಿ ಅಧಿಕಾರ ಹಸ್ತಾಂತರ ಚರ್ಚೆಯನ್ನು ಮುನ್ನೆಲೆಗೆ ತಂದಿದ್ದಾರೆ. ಕೆಲವು ಚಾನೆಲ್ ಚರ್ಚೆಗಳಲ್ಲಿ ಬಿಜೆಪಿಗೆ ಹೋಗಬಹುದು ಎನ್ನುವುದು ಕೂಡ ಆರಂಭವಾಗಿದೆ. ಒಂದೆರಡು ತಿಂಗಳ ಹಿಂದೆ ಯಾರೆಲ್ಲ ಮುಂದಿನ ಸೆಪ್ಟೆಂಬರ್ನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕ್ರಾಂತಿ ಆಗುತ್ತದಂದರೋ ಅದರ ಪೂರ್ವಭಾವಿ ಸೂಚನೆಯನ್ನು ಡಿಕೆಶಿಯ ಸದಾವತ್ಸಲೆ ಹಾಡು ಹೇಳಕ್ಕಾಗಲ್ಲ. ಆದರೂ ಮುಖ್ಯಮಂತ್ರಿ ಪಕ್ಕದಲ್ಲಿರುವಾಗಲೇ ಸದಾವತ್ಸಲೆ ವಿಧಾನಸಭೆಯಲ್ಲಿ ಅಂದ್ರೆ RSS ಪ್ರಾರ್ಥನೆ ಗೀತೆಯನ್ನು ಶಿವಕುಮಾರ್ ಹಾಡಿದ್ದು ಅಲ್ವಾ? ರಾಹುಲ್ ಗಾಂಧಿ ವಿಚಾರಧಾರೆಗೆ ಸವಾಲು ಹಾಕಿದ್ದಲ್ವಾ ಸಿದ್ದರಾಮಯ್ಯ? ಆ ನಂತರ ರಾಹುಲ್ ಎಂತ ವ್ಯಕ್ತಿ ನೋಡಿ, ಈ ಹಿಂದೆ ಅವರ ವಿರುದ್ಧ ಬಂಡೆದ್ದ ಕಾಂಗ್ರೆಸ್ನ G23 ನಾಯಕರ ಅವಸ್ಥೆ ಇಂದು ಏನಾಗಿದೆ? ಕೇರಳದ ತಿರುವನಂತಪುರಂ ಸಂಸದ ಶಶಿ ತರೂರ್ ಬಿಜೆಪಿಯತ್ತ ದಾಪುಗಾಲಿಟ್ಟಿದ್ದಾರೆ ಎಂದು ವರದಿಗಳು ಬರ್ತಾ ಇವೆ. ಕಾಂಗ್ರೆಸ್ನಲ್ಲಿ ಭಿನ್ನಮತೀಯರಾಗಿದ್ದು ಅವರ ಅವಸ್ಥೆ ಬಿಜೆಪಿಯತ್ತ ಹೋಗುವುದು ಆಗಿದೆಯಾ? ಆಗಿದೆ. ಡಿಕೆಶಿ ಇದೇ ಕ್ಯಾಂಪಿಗೆ ಮುಂದಕ್ಕೆ ಸೇರಲಿದ್ದಾರಾ? ಪ್ರಶ್ನೆ ಹೀಗೂ ಇದೆ. ಸಿದ್ದರಾಮಯ್ಯರಿಂದ ಮುಂದಿನ ಅವಧಿಗೆ ಕುರ್ಚಿ ಕಿತ್ಕೊಳ್ಳೋ ಪ್ರಯತ್ನ, ನೇರವಾಗಿ ಹೈಕಮಾಂಡಿಗೆ ಸವಾಲೆಸೆದಿದ್ದಾರೆ. ಅಂದರೆ ರಾಹುಲ್ ಗಾಂಧಿಗೆ, ರಾಹುಲ್ ಗಾಂಧಿ ಅವರ ಹೋರಾಟವನ್ನು ಇದು ಎರಡು ವಿಚಾರಧಾರೆಗಳ ನಡುವಿನ ಹೋರಾಟ ಎಂದೇ ಹೇಳ್ತಾ ಬಂದಿದ್ದಾರೆ. RSS ಮತ್ತು ಕಾಂಗ್ರೆಸ್ ನಡುವಿನ ಹೋರಾಟ ಅಂತ. ಡಿಕೆ ಶಿವಕುಮಾರ್ ರಾಹುಲ್ ವಿರೋಧಿಸುವ ವಿಚಾರಧಾರೆಯವರ ಹಾಡನ್ನ ಹಾಡುತ್ತಾರೆ ಅಲ್ಲ, ಕಾಂಗ್ರೆಸ್ಸಿಗರಿಗೆ ಸೈದ್ಧಾಂತಿಕ ಅರಿವಿನ ಕೊರತೆ ಇದೆ, ಅದು ಡಿಕೆಶಿಗೂ ಇದೆ ಅನ್ಸುತ್ತೆ. ನೋಡಿ, ತಿಮ್ಮರೋಡಿಯವರನ್ನು ಬಂಧಿಸಿದಾಗ ಅವರು ಹೇಳಿದ್ದು ಒದ್ದು ಒಳಗೆ ಹಾಕಿದ್ದೇವೆ. ಈ ಮಾತು ಒಬ್ಬ ಸಚಿವನಿಗೆ ಸೌಜನ್ಯಿಕೆಯನ್ನು ಮೀರಿದ ಮಾತು. ಆ ವಿಚಾರ ಬೇರೆ ಬಿಟ್ಬಿಡೋಣ. ಆದರೆ ವಿಧಾನಸಭೆಯಲ್ಲಿ RSS ಗುಣಗಾನ ಮಾಡಿದ್ದು ಕಾಂಗ್ರೆಸ್ನ ಸಿದ್ಧಾಂತಕ್ಕೆ ತದ್ವಿರುದ್ಧವಾದ. ವಿಧಾನಸಭೆಯಲ್ಲಿ ಏನಾಯ್ತಂದ್ರೆ, ಬಿಜೆಪಿಯವರು ಡಿಕೆಶಿ ಅವರನ್ನು ನೀವೊಮ್ಮೆ ಚಡ್ಡಿ ಹಾಕಿದ್ದೀರಂತೆ ಎಂದು ಪ್ರಶ್ನಿಸಿದಾಗ ಶಿವಕುಮಾರ್ ಗೀತೆ ಗುಣಗುಣಿಸಿದ್ದು ವಿಧಾನಸಭೆಯಲ್ಲಿ. ಜನಗಣಮನ ಹಾಡಿದ್ರೆ ರಾಷ್ಟ್ರಗೀತೆ ಆಗುತ್ತಿತ್ತು. ಆದ್ರೂ ಸದಾವತ್ಸಲ ಹಾಡುವಾಗ ಡಿಕೆಶಿ ಅವರ ಉತ್ಸಾಹ ಎಷ್ಟಿತ್ತೆಂದರೆ, ಇನ್ನು 2 ತಿಂಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗದಿದ್ರೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕುರ್ಚಿ ಬಿಟ್ಟು ಕೊಡದಿದ್ರೆ ಬಿಜೆಪಿ ಜೊತೆ ಕೈ ಜೋಡಿಸ್ತೇನೆ ಎಂಬ ಕಟು ಎಚ್ಚರಿಕೆಯನ್ನು ಅವರು ಕೊಟ್ಟಿದ್ದಾರೆ ಸಿದ್ದರಾಮಯ್ಯರಿಗೆ. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಹೇಳಿದ್ರು BR ಪಾಟೀಲರು. ನಂತರ ಕ್ರಾಂತಿಯೂ ಇಲ್ಲ ಭ್ರಾಂತಿಯೂ ಇಲ್ಲ ಎಂದು ಹೇಳಿದ್ರು. ಆದ್ರೆ ಒಳಗೊಳಗೆ ಏನೋ ಆಗುತ್ತೆ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ. ಈಗ ಆ ಒಳಗೊಳಗೆ ಏನದು ಅದನ್ನು ಸದಾ ವತ್ಸಲದ ಮೂಲಕ ಡಿಕೆಶಿ ವಿಧಾನಸಭೆಯಲ್ಲೇ ಬಹಿರಂಗಪಡಿಸಿದ್ದಾರ. ಈ ಹಾಡು ಹಾಡುವ ಮೂಲಕ ಡಿಕೆಶಿ ಚರ್ಚೆಯನ್ನು ಸೃಷ್ಟಿಸಿದ್ದಾರೆ. ನಾಯಕತ್ವ ಬದಲಾವಣೆಯ ವಿಚಾರವನ್ನು ಮುನ್ನೆಲೆಗೆ ತಂದಿದ್ದಾರೆ. ಚರ್ಚೆಗಳು ಈಗ ಆಗ್ತಾ ಇದೆ. ಒಂದಂತೂ ಸ್ಪಷ್ಟ, ಡಿಕೆಶಿಯ ಸದಾ ವತ್ಸಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ನೋಡಿ, ಹೈಕಮಾಂಡ್ ಒಬ್ಬ RSS ವಾದಿಯನ್ನು ಅಧಿಕಾರವನ್ನು ಬಯಸಿ ಹಾಗೆ ಹೇಳಿದ ವ್ಯಕ್ತಿಯನ್ನು ಇನ್ನೊಂದು ಅವಧಿಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಮಾಡಿತಾ ಸಾಧ್ಯ ಇಲ್ಲ. ನಾಯಕತ್ವ ಬದಲಾವಣೆಯ ಚರ್ಚೆಗೆ ಡಿಕೆಶಿ ಎಳೆದು ಹಾಕಿದ ರೀತಿ ತಪ್ಪಾದ ರೀತಿಯಾಗಿದೆ. ಅದು ಮುಂದಕ್ಕೆ ಅವರಿಗೂ ಅರ್ಥ ಆಗ್ಬೋದು. ಒಮ್ಮೆ ಕುಮಾರಸ್ವಾಮಿ ಸರ್ಕಾರ ಕರ್ನಾಟಕದಲ್ಲಿತ್ತು, ಡಿಕೆಶಿ ಉಪಮುಖ್ಯಮಂತ್ರಿ ಆಗಿದ್ರು. ಆಗ ಆಪರೇಷನ್ ಕಮಲ ನಡೆದಾಗ ತಮ್ಮ ಪಕ್ಷದ ಶಾಸಕರನ್ನು ಉಳಿಸಿಕೊಳ್ಳಲು ಇದೇ ಡಿಕೆಶಿ ಮಹಾರಾಷ್ಟ್ರಕ್ಕೆ ಓಡಾಡಿದ್ದು ಒಬ್ಬ ಅಪ್ಪಟ ಕಾಂಗ್ರೆಸ್ಸಿಗನಂತೆ ಕಂಡು ಬರ್ತಾ ಇತ್ತು. ಆದರೆ ಈಗಿನದು ಕಾಂಗ್ರೆಸ್ಸಿಗೆ ತಿರುಮಂತ್ರ ಹೊಡೆಯುವಂಥದ್ದು, RSS ವಿಚಾರಧಾರೆಯನ್ನು ಹೋಲಿಸುವಂತೆ ಕಾಣಿಸ್ತಾ ಇದೆ. ಇವೆಲ್ಲ ಕೂಡ ಅಧಿಕಾರ ಬಿಟ್ಟು ಕೊಡಬೇಕು ಎನ್ನುವಂತಿದ್ದ ಸಿದ್ದರಾಮಯ್ಯವರಿಗೆ ಅವರ ಸ್ಥಾನವನ್ನು ಇನ್ನಷ್ಟು ಗಟ್ಟಿಯಾಗಿ ಮಾಡಿದೆ. ಸೂಕ್ಷ್ಮವಾಗಿ ಗಮನಿಸಿದರೆ ಇವೆಲ್ಲ ಬೆಳವಣಿಗೆಗಳು ಸಿದ್ದರಾಮಯ್ಯರ ಪರವಾಗಿಯೇ ಕಾಂಗ್ರೆಸ್ಸಿನಲ್ಲಿ ನಡೀತಾ ಇದೆ ಎಂದು ಹೇಳ್ಬೋದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರಲ್ಲ, ಡಿಕೆಶಿಗೆ ಹೆಚ್ಚಿನ ಶಾಸಕರ ಬೆಂಬಲ ಇಲ್ಲ. ಹಾಗಿದ್ರೆ ಡಿಕೆಶಿ ಅವರು ಬೆಂಬಲವನ್ನು ಎಲ್ಲಿಂದ ತರ್ತಾರೆ? JDS, BJP ಈ ಎರಡು ಪಕ್ಷಗಳ ಶಾಸಕರನ್ನು ಸೇರಿಸಿದ್ರೂ ಅಧಿಕಾರ ಹಿಡಿಯುವ ಮ್ಯಾಜಿಕ್ ಸಂಖ್ಯೆ ಆಗಲ್ಲ. ಹಾಗಿದ್ದರೆ ಸಿದ್ದರಾಮಯ್ಯ ಸರ್ಕಾರವನ್ನು ಕೆಳಗೆ ಹಾಕ್ಬೇಕಾದ್ರೆ ಕಾಂಗ್ರೆಸ್ ಶಾಸಕರನ್ನು ಒಡಿಬೇಕು. ಸಿದ್ದರಾಮಯ್ಯ ಅಹಿಂದದ ಮಾಸ್ ಲೀಡರ್. ಆದ್ದರಿಂದ ಡಿಕೆಶಿಗೆ ಇದು ಸಾಧ್ಯ ಆಗುವುದು ಬಹಳ ಕಷ್ಟ ಇದೆ. ಅದನ್ನೇ ಸಿದ್ದರಾಮಯ್ಯ ಶಾಸಕರ ಬೆಂಬಲ ಡಿಕೆಶಿಗೆ ಇಲ್ಲ ಎಂದದ್ದು. ಯಾಕೆಂದ್ರೆ ಸಿದ್ದರಾಮಯ್ಯ ಕೇವಲ ಒಂದು ಪಂಥ ಜಾತಿಗೆ ಸಂಬಂಧಿಸಿದ ನಾಯಕರಲ್ಲ, ಅಹಿಂದದ ಮಾಸ್ ಲೀಡರ್. ವೀಕ್ಷಕರೇ, ಇದನ್ನು ಗಮನಿಸಿ ನೋಡಿ. 2023ರಲ್ಲಿ ವಿಧಾನಸಭಾ ಚುನಾವಣೆ ನಡೆದ ಸಂದರ್ಭದಲ್ಲಿ ಡಿಕೆಶಿ ಮತ್ತು ಜೆಡಿಎಸ್ನ ಕುಮಾರಸ್ವಾಮಿ ನಡುವೆ ನಡೆಯುತ್ತಿದ್ದ ಮಾತಿನ ಪೈಪೋಟಿ ಇಲ್ಲ. ಇಬ್ಬರು ಪರಸ್ಪರ ತಮ್ಮ ವಿಚಾರದಲ್ಲಿ ತಣ್ಣಗೆ ಇದ್ದಾರೆ. ಡಿಕೆಶಿಗೆ ಸಿದ್ದರಾಮಯ್ಯರಿರುವ ಮುಖ್ಯಮಂತ್ರಿ ಕುರ್ಚಿ ರೆಬಲಾಗಿ ಕಿತ್ತುಕೊಳ್ಬೇಕಾದ್ರೆ ಕುಮಾರಸ್ವಾಮಿಯವರ ಜೆಡಿಎಸ್ ಶಾಸಕರು ಖಂಡಿತ ಬೇಕಲ್ಲ.
ಇಬ್ಬರು ಒಕ್ಕಲಿಗ ನಾಯಕರ ಮೌನ ಸೆಪ್ಟೆಂಬರ್ ಕ್ರಾಂತಿಗೆ ಮುನ್ನುಡಿ ಬರೆಯುವಂತಿದೆಯಾ? ಆದ್ರೆ ಅದಾಗುತ್ತಾ? ಜೆಡಿಎಸ್ಗೆ 19 ಶಾಸಕರಿದ್ದಾರೆ, ಬಿಜೆಪಿಗೆ 66 ಶಾಸಕರು, ಕಾಂಗ್ರೆಸ್ಸಿಗೆ 135 ಶಾಸಕರು ಇದ್ದಾರೆ. ಸರ್ಕಾರ ಕಟ್ಟಬೇಕಾದ್ರೆ 113 ಸೀಟುಗಳು ಬೇಕು. ಬಿಜೆಪಿ ಜೆಡಿಎಸ್ ಕೂಡಿಸಿದ್ರು 85 ಸೀಟ್ ಆಗುತ್ತದೆ. ಮತ್ತು 28 ಸೀಟುಗಳು ತರಬೇಕಲ್ಲ. ಇಷ್ಟು ಜನರನ್ನು ಕಾಂಗ್ರೆಸ್ನಿಂದ ಡಿಕೆಶಿ ಕರೆದುಕೊಂಡು ಹೋಗ್ಬೋದಾ? ಒಂದು ವೇಳೆ 50 ಶಾಸಕರನ್ನೇ ಕರೆದುಕೊಂಡು ಹೋದ್ರು ಅಲ್ಲಿ 66 ಸೀಟು ಇಟ್ಕೊಂಡಿರುವ ಬಿಜೆಪಿಗೆ ಮುಖ್ಯಮಂತ್ರಿ ಚಾನ್ಸ್ ಹೋಗ್ತದಲ್ವಾ? ಪಕ್ಷ ವಿಭಾಗ ಮಾಡಿ ಮತ್ತೊಂದು ಕರ್ನಾಟಕ ಕಾಂಗ್ರೆಸ್ ಮಾಡ್ತಾರ ಈ ಡಿಕೆಶಿ? ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಡಿಕೆಶಿ ಹೀಗೆ ಮಾಡಬೇಕು ಸದ್ಯದ ಪರಿಸ್ಥಿತಿಯಲ್ಲಿ ಅನಿಸುತ್ತೆ. ಅವರು ಸದಾ ವತ್ಸಲ ಎಂದು ವಿಧಾನಸಭೆಯಲ್ಲಿ ಗುಣುಗುಣಿಸಿ ರಾಹುಲ್ ಗಾಂಧಿಯ ಸಿದ್ಧಾಂತದ ಮರ್ಮಕ್ಕೆ ಕೈ ಹಾಕಿದ್ದಾರೆ. ಆದ್ದರಿಂದ ಹೈಕಮಾಂಡ್ ಮುನಿಸಿಕೊಳ್ಬಹುದು. ಇನ್ನೊಂದು ಮಗ್ಗುಲಲ್ಲಿ ಹೇಳುವುದಾದ್ರೆ ಡಿಕೆಶಿ ಕರ್ನಾಟಕದ ಜನರಲ್ಲಿ ನಿರಾಸೆ ಮೂಡಿಸಿದಂತೂ ನಿಜ. ಕಾಂಗ್ರೆಸ್ಸಿಗೆ ಅಧಿಕಾರ ಕೊಟ್ಟದ್ದು ಇವರೆಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಹೀಗೆ ಕಿತ್ತುಕೊಳ್ಳಬೇಕೆಂದಲ್ಲ, ಉತ್ತಮ ಆಡಳಿತ ನಡೆಸಿ ಎಂದಾಗಿದೆ. ಈಗ ಸಿದ್ದರಾಮಯ್ಯರದ್ದು ದಕ್ಷ ಆಡಳಿತ, ಅವರನ್ನು ಬದಲಿಸಲು ನ್ಯಾಯವಾದ ಮಾರ್ಗ ಸದಾ ವತ್ಸಲದಿಂದ ಡಿಕೆಶಿ ಪಾಲಿಗೆ ದೂರ ಸರಿದು ಬಿಟ್ಟಿತು. ಇನ್ನೇನಿದ್ರು ಇರುವುದು ಅಡ್ಡ. ಹಾಗೆ ಮಾಡ್ತಾರ ಡಿಕೆಶಿ, ಅಡ್ಡದಾರಿ ಹಿಡಿಯುತ್ತಾರಾ ಎಂಬ ಆತಂಕ ಕೂಡ ನಿಷ್ಠಾವಂತ ಕಾಂಗ್ರೆಸ್ಸಿಗರಲ್ಲಿ ಈಗ ಹುಟ್ಟಿಕೊಂಡಿದೆ. ಕಾದು ನೋಡಬೇಕು. ಹಾಗಿದ್ದರೆ ಸದಾ ವತ್ಸಲ ಡಿಕೆಶಿಗೆ ದುಬಾರಿಯಾಗುವ ಎಲ್ಲ ಸಾಧ್ಯತೆಗಳು ಬಾಯಿ ತೆರೆದು ನಿಂತಿದೆ. ಕಾಂಗ್ರೆಸ್ನ ಒಬ್ಬೊಬ್ಬ ಮೇರು ನಾಯಕನ ಬಗ್ಗೆ ಖಂಡಿತ ಕಾಂಗ್ರೆಸ್ ಅಧ್ಯಯನ ಮಾಡಿಸುತ್ತಿರಬಹುದು. ರಾಹುಲ್ ಗಾಂಧಿಯವರು ಈ ಹಿಂದೆ ಕಾಂಗ್ರೆಸ್ನಲ್ಲಿರುವ RSSಗರನ್ನು ಹೊರಹಾಕಬೇಕು ಎಂದು ಹೇಳಿದ್ದು ನಿಮಗೂ ಗೊತ್ತೇ ಇದೆ. ಪುಟ್ಟ ಕಾಂಗ್ರೆಸ್ಸಿಗ ನಾನು ಎಂದು ಮಾಧ್ಯಮದವರೊಂದಿಗೆ ಡಿಕೆಶಿ ಹೇಳಿದ್ರು. ಕಾಂಗ್ರೆಸ್ ಈ ಹೇಳಿಕೆಯನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತದ? ಡಿಕೆಶಿ ನಿಷ್ಠಾವಂತ ಕಾಂಗ್ರೆಸ್ಸಿಗರಾಗಿ ಉಳಿಯುತ್ತಾರಾ ಅಥವಾ ಒಳಗಿದ್ದು ಪಕ್ಷವನ್ನು ಕೊರೆಯುವ ಕೆಲಸ ಮಾಡ್ತಾರಾ? ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನು ಸ್ಫೋಟಿಸಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರ್ತಾರಾ? ಆದ್ರೆ ಕಾಂಗ್ರೆಸ್ಸಿಗೆ ಜನ ಆದೇಶ ಕೊಟ್ಟದ್ದು ಮಾತ್ರ ಸರ್ಕಾರ ನಡೆಸುವುದಕ್ಕೆ, ಸದಾ ವತ್ಸಲ ಗೀತೆ ಹಾಡುವುದಕ್ಕೋ ಅಧಿಕಾರಕ್ಕಾಗಿ ಕಿತ್ತಾಡುವುದಕ್ಕೋ ಅಲ್ಲ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರ್ತೇನೆ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ನಾನು ನಿಮ್ಮ ಆರಫಾ ಮಂಚಿ. ಜೈ ಹಿಂದ್.